ಎರಡನೇ ಬಾರಿಗೆ ರಾಜ್ಯಪಾಲರ ಅಂಗಳಕ್ಕೆ ಸುಗ್ರೀವಾಜ್ಞೆ, ಜಾರಿಯಾಗಬೇಕಾದ ಅಂಶಗಳ ಬಗ್ಗೆ ವಿವರಣೆ, ಮರುಪರಿಶೀಲಿಸಿ ಅನುಮೋದನೆಗೆ ಸರ್ಕಾರ ಮನವಿ. ಬಿವೈ ವಿಜಯೇಂದ್ರ ವಿರುದ್ಧ ಸಿಡಿದಿದ್ದಿರೋ ಯತ್ನಾಳ್ಗೆ ಶಾಕ್, ಕೇಂದ್ರ ಶಿಸ್ತು ಸಮಿತಿಯಿಂದ ಮತ್ತೊಂದು ನೋಟಿಸ್, ಎಪ್ಪತ್ನಾಲ್ಕು ಎಪ್ಪತ್ತೆರಡು ಗಂಟೆಯೊಳಗೆ ಉತ್ತರಿಸುವಂತೆ ಸೂಚನೆ. ದೆಹಲಿಯಲ್ಲಿ ಕಾಂಗ್ರೆಸ್ಗೆ ಸೋಲು ಒಪ್ಕೋತೀವಿ, ಬಿಜೆಪಿ ತಮಗೆ ಬೇಕಾದ ಕಡೆ ಗೆಲ್ಲುತ್ತೆ, ನನಗೆ ಇವಿಎಂ ಮೇಲೆ ಇನ್ನೂ ನಂಬಿಕೆ ಇಲ್ಲ ಅಂದ್ರು ತಂಗಡಗಿ. ಮೆಟ್ರೋ ಟಿಕೆಟ್ ದರ ದುಬಾರಿ ಹಿನ್ನೆಲೆ ಬಿಜೆಪಿ ಕಿಡಿ, ಮಾದಾವರ ಬಳಿ ಸರ್ಕಾರದ ವಿರುದ್ಧ ಪ್ರತಿಭಟನೆ, ಪ್ರಯಾಣಿಕರನ್ನ ಕೂಡಿ ಹಾಕಿದ ಬಿಎಂಆರ್ಸಿಎಲ್ ಸಿಬ್ಬಂದಿ. ಮಹಾಕುಂಭಮೇಳದಲ್ಲಿ ಭಾರಿ ಟ್ರಾಫಿಕ್, ಜಗತ್ತಿನಲ್ಲೇ ಅತಿ ಉದ್ದದ ಮುನ್ನೂರು ಕಿಲೋಮೀಟರ್ ಜಾಮ್, ಹನ್ನೆರಡು ಗಂಟೆಗಳಿಂದ ರಸ್ತೆ ಮಧ್ಯೆ ನಿಂತು ಭಕ್ತರ ಪರದಾಟ.